ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಕೆಲವು ಜನ ಹೋಟ್ಲಲ್ಲಿ ಊಟ ಮಾಡ್ತಾರೆ, ಮತ್ತು ಕೆಲವು ಜನ ಇವಾಗೇನು ಫಂಕ್ಷನ್ನು, ಸಭೆ ಸಮಾರಂಭಗಳು, ಚೌಟ್ರಿಗಳಲ್ಲಾಗಿರ್ಬೋದು, ಇನ್ಯಾವುದೋ ಕಡೆ ಆಗಿರ್ಬೋದು, ನಾವು ಊಟ ಮಾಡ್ತೀವಿ ಹೋಗಿ. ಈ ಅಡುಗೆ ಮಾಡುವ ಭಟ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಮಾಡೋದೊಂದು ದಿವಸ ಅಂದರೆ ನೀವು ದಿನ ಅಡುಗೆ ಮಾಡ್ತೀರಿ, ಆದರೆ ದಿನ ಒಂದೊಂದು ಫಂಕ್ಷನ್ಗಳಲ್ಲಿ, ಸಭಾ ಸಮಾರಂಭಗಳಲ್ಲಿ ಅಡುಗೆ ಮಾಡ್ತೀರಿ. ದಯವಿಟ್ಟು ಅದಕ್ಕೆ ಟೇಸ್ಟಿಂಗ್ ಪೌಡ್ರ್ ಹಾಕಿ ಎಲ್ಲ ಅಡುಗೆ ಮಾಡೋಕ್ಕೆ ಹೋಗಬೇಡಿ. ಈಗ ನನಗೆ ಅನುಭವ ಆಗಿದೆ. ನಾನು ಊಟ ಮಾಡಿ ಒಂದು 3 ಫಂಕ್ಷನಲ್ಲಿ ಊಟ ಮಾಡಿದ್ದೆ ಗುರುಪ್ರವೇಶದಲ್ಲಿ, ಮತ್ತು ಹೋಟ್ಲಲ್ಲಿ ಸ್ವಲ್ಪ ದಿನ ಮನೆಗೆ ಮಾಡಿರಲಿಲ್ಲ. ಇವತ್ತು ಟೇಸ್ಟಿಂಗ್ ಪೌಡ್ರ್ ಹಾಕಿ ಹಾಕಿ ನಮ್ಮ ಆರೋಗ್ಯಗಳು ತುಂಬ ಹದಗೆಟ್ಟು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊತ ಇಲ್ಲ. ಅಯ್ಯೋ ಟೇಸ್ಟ್ ಚೆನ್ನಾಗಿದೆ, ನಾವು ಅಲ್ಲಿಗೆ ಹೋಗಬೇಕು, ಅಲ್ಲಿ ಟೇಸ್ಟ್ ಚೆನ್ನಾಗಿದೆ ಇಲ್ಲಿಗೆ ಹೋಗಬೇಕು ಅಂತಂದು ಹೇಳಿ ಈ ಥರ ನಾವು ಆ ಟೇಸ್ಟ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಅದೇ ಟೇಸ್ಟ್ನ ನಾವು ಮನೇಲಿ ಮಾಡ್ಕೊಂಡು ತಿನ್ಬೋದು. ಇವತ್ತು ಟೇಸ್ಟಿಂಗ್ ಪೌಡ್ರ್ ಹಾಕಿ ಇಷ್ಟು ರುಚಿಯಾಗಿ ಬರೋಂಗೆ ಮಾಡಿ ಈ ಥರ ಮಾಡ್ತಾಯಿದ್ದಾರೆ. ದಯವಿಟ್ಟು ಜನಗಳು, ಸಾರ್ವಜನಿಕರು ಸ್ವಲ್ಪ ಹೋಟ್ಲಲ್ಲಿ ಊಟ ಮಾಡೋದು, ತಿಂಡಿ ತಿನ್ನೋದು ಭಾಳ ಕಡಿಮೆ ಮಾಡಿ. ಅತಿ ಹೆಚ್ಚು ಅದೇ ತಿಂಡಿಯನ್ನು ಮನೆಯಲ್ಲೇ ನೀವು ಮಾಡ್ಕೊಂಡು ತಿಂದರೆ ನಿಮ್ಮ ಆರೋಗ್ಯ ಭಾಳ ಅದ್ಭುತವಾಗಿರುತ್ತೆ. ಯಾಕಂದ್ರೆ ನಿಜವಾಗ್ಲೂ ನಾವು 50 ರೂಪಾಯಿ 100 ರೂಪಾಯಿ ಖರ್ಚು ಮಾಡೋಕೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ ಆಸ್ಪತ್ರೆಗಳಿಗೆ. ಯಾಕಂದರೆ ಇವತ್ತಿನ ಆಹಾರಗಳು ಹಂಗಿದಾವೆ. ಅತಿ ಹೆಚ್ಚು ಜನ ರೋಡಲ್ಲಿ ಪಾನಿಪುರಿ ಆಗಿರ್ಬೋದು, ಬೇಲ್ಪುರಿ ಆಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಇನ್ನು ಏನೇನೆಲ್ಲ ತಿಂತಾಯಿದ್ದೀರಿ, ಫ್ರೈಡ್ ರೈಸು ಎಲ್ಲ ಕೂಡ ಇವತ್ತು ಟೇಸ್ಟಿಂಗ್ ಪೌಡ್ರ್ ಹಾಕಿ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನೀವು ತಿನ್ನಿರಿ, ಆದರೆ ಬಹಳ ಕಡಿಮೆ ಮಾಡಿ. ದಿನ ನಾನು ರುಚಿ ತಿಂದ್ಬಿಟ್ಟು ಅಲ್ಲಿ ಹೋಗಿ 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 ತಿನ್ಕೊಂಡ್ರೆ ಭಾಳ ಆರೋಗ್ಯ ಏರುಪೇರಾಗುತ್ತೆ, ತುಂಬ ಏರುಪೇರಾಗುತ್ತೆ ಆರೋಗ್ಯದಲ್ಲಿ. ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಭಾಳ ಎಚ್ಚರಿಕೆ ವಹಿಸಿ ಅಂತಂದು ಹೇಳಿ ನಿಮ್ಮನ್ನು ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ನನಗಾಗಿರ್ತಕ್ಕಂಥ ಈಗ 2-3 ದಿನದಲ್ಲಿ ಅನುಭವ, ಯಾಕಂದ್ರೆ ನನಗೆ ಆಗಿತ್ತದು ಈ ಥರ ಊಟ ಮಾಡಿ. ದಯವಿಟ್ಟು ಮನೆಯಲ್ಲಿ ಅತಿ ಹೆಚ್ಚು ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಿ, ಮಾಡಿಸ್ಕೊಂಡು ತಿನ್ನಿ. ನಿಮಗೇನು ಬೇಕು ಅದನ್ನು ತಂದು ಮಾಡಿಸ್ಕೊಂಡು ತಿನ್ನಿ. ಅಲ್ಲಿ 1000 ರೂಪಾಯಿ ಖರ್ಚು ಮಾಡೋ ಬದಲು ಮನೇಲಿ ಕೇವಲ 500 ರೂಪಾಯಿಗಳಲ್ಲಿ ಎಲ್ಲರಿಗೂ ಆಗುತ್ತೆ, ಎಲ್ಲರೂ ಊಟ ಮಾಡ್ಬೋದು. ಅದರಿಂದ ದಯವಿಟ್ಟು ಮತ್ತು ಚೌಟ್ರಿಲಿ ಅಡುಗೆ ಮಾಡೋರ್ಗೆ ಹೇಳ್ತೀನಿ, ಮದುವೆಗಳು, ಎಂಗೇಜ್ಮೆಂಟ್ಗಳು ಅದು ಇದೆಲ್ಲ ಅಡುಗೆ ಮಾಡ್ತಾರೆ, ಟೇಸ್ಟಿಂಗ್ ಪೌಡ್ರ್ ಹಾಕಬೇಡಿ ಸರ್. ನಮ್ಮ ಜನನೂ ಅಷ್ಟೇ ಸರ್, ಏನು ಮಾಡಿದ್ರು ಏನಾರು ಒಂದು ತಪ್ಪು ಕಂಡು ಹಿಡಿತಾರೆ. ಯಾಕಂದರೆ ಅವರು ಕೂಡ ಫಂಕ್ಷನ್ ಮಾಡಿರ್ತಾರೆ, ಅವ್ರ ಫಂಕ್ಷನ್ಗೂ ಅಂದಿರ್ತಾರೆ ಏನಾದ್ರೂ, ನಮ್ಮ ಫಂಕ್ಷನ್ಗೂ ಅಂದಾರಲ್ವ, ನಾವು ಒಂದು ಏನಾರು ಅನ್ಬೇಕು ಅಂತಂದು ಹೇಳಿ ಜನಗಳು ಈ ಥರ ಒಂದು ನೀವು ಏನಾದರೂ ಮಾಡಿ ಹೆಂಗಾದರೂ ಮಾಡಿ, ಪಲ್ಯ ಚೆನ್ನಾಗಿರಲಿಲ್ಲ, ಸಾಂಬಾರು ಚೆನ್ನಾಗಿರಲಿಲ್ಲ, ರಸಂ ಚೆನ್ನಾಗಿರಲಿಲ್ಲ, ಮೊಸರನ್ನ ಸ್ವಲ್ಪ ಗಟ್ಟಿ ಇತ್ತು, ತೆಳ್ಳಗಿತ್ತು, ನೀರಾಗಿತ್ತು, ಈ ಥರ ಎಲ್ಲ ಹೇಳೇ ಹೇಳ್ತಾರೆ. ಪಲ್ಯದಲ್ಲಿ ಈರುಳ್ಳಿ ಇರಲಿಲ್ಲ, ಬೆಳ್ಳುಳ್ಳಿ ಇರಲಿಲ್ಲ, ಕರಿಬೇವು ಇರಲಿಲ್ಲ, ಈ ಥರ ಎಲ್ಲ ಹೇಳೇ ಹೇಳ್ತಾರೆ. ಏನಾದರೂ ಹೇಳ್ಕೊಳ್ಳಿ, ಯಾಕಂದರೆ ಕಷ್ಟ ಯಾರಿಗೆ ಗೊತ್ತಿರುತ್ತಂದರೆ ಮಾಡಿರೋನ್ಗೆ ಗೊತ್ತಿರುತ್ತೆ. ಅವನು ಗಂಡನಾಗಿರ್ಬೋದು, ಹೆಣ್ಣವನಾಗಿರೋದು. ಸಾಲ ಮಾಡಿ ಯಾರು ಏನೋ ದುಡ್ಡಿರೋರು ಮಾಡ್ಕೊಂತಾರೆ ಬಿಡಿ, ಪ್ಯಾಲೇಸ್ ಗ್ರೌಂಡಲ್ಲಿ ಎಲ್ಲರೂ ದುಡ್ಡಿರೋರು, ಅವರು ಭಯಾನಕ ವೇಸ್ಟ್ ಮಾಡ್ಕೊಂತಾರೆ ಅವರೆಲ್ಲ ದುಡ್ಡಿರೋರು. ಆದರೆ ದುಡ್ಡಿಲ್ದಿರೋರು ನಮ್ಮಂಥರ ಜನಗಳು ಸಾಲ ಮಾಡಿ ಆದ್ರೂ ನನ್ನ ಮಗನ ಮದುವೆ ಚೆನ್ನಾಗಿ ಮಾಡಬೇಕು, ನನ್ನ ಮಕ್ಕಳ ಮದುವೆ ಚೆನ್ನಾಗಿ ಮಾಡಬೇಕು, ಭಯಂಕರ ಜನ ಕರೆಸ್ಬೇಕು, ಒಳ್ಳೊಳ್ಳೆ ಅಡುಗೆ ಮಾಡಿಸ್ಬೇಕು ಅಂತಂದು ಹೇಳಿ ನಿಮಗೆಲ್ಲ ಲೀಸ್ಟ್ ಕೊಟ್ಟಿರ್ತಾರೆ, ಇಂತಿಂಥದ್ದು ಅಡುಗೆನ ಮಾಡಬೇಕು ಅಂತಂದು ಹೇಳಿ. ದಯವಿಟ್ಟು ಚೆನ್ನಾಗಿ ಮಾಡಿ, ಚೆನ್ನಾಗಿ ಚೆನ್ನಾಗಿ ಅಡುಗೆ ಮಾಡಿಕೊಡಿ. ನಿಮ್ಮನ್ನು ಕರಿಬೇಕು ಅಂತಂದೇಳಿ ನೀವು ಏನೇನೋ ಟೇಸ್ಟಿಂಗ್ ಪೌಡರ್ ಹಾಕಿ ಮಾಡಿ ಜನಗಳ ಆರೋಗ್ಯ ಕೆಡ್ಸೋಕೆ ಹೋಗಬೇಡಿ. ದಯವಿಟ್ಟು ಜನಗಳು ಆರೋಗ್ಯದಲ್ಲಿ ಆಟ ಆಡೋಕ್ಕೆ ಹೋಗಬೇಡಿ. ಇವತ್ತು ನಾವು ಟೇಸ್ಟ್ ತಿಂದು ತಿಂದು ತಿಂದ ಇವತ್ತು ಎಷ್ಟೋ ಆರೋಗ್ಯ ದಿನ ಒಂದು 20-30 ಜನ ಇರ್ತಾರೆ ಆಸ್ಪತ್ರೆಗಳಲ್ಲಿ, ಒಂದೊಂದು ಆಸ್ಪತ್ರೆಯಲ್ಲಿ ದಿನ. ಇದು ಊಟ, ನಾವು ಮಾಡೋ ಊಟನೇ ಇವತ್ತು ಸರಿ ಇಲ್ಲ. ಎಣ್ಣೆ ಆಗಿರ್ಬೋದು, ಇನ್ನು ರೋಡಲ್ಲಿ ಗೋಬಿ ಮಂಚೂರಿ ಅದು ತಿಂತಾರೆ, ಮತ್ತು ಪಾನಿಪುರಿ, ಅವನ ಆಲೂಗಡ್ಡೆ ಕಲಿಸ್ತಾನೆ, ಕ್ಯೂಚಿ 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 ನೋಡಿಬಿಟ್ರೆ ಅದನ್ನು ತಿನ್ನೋಂಗೆ ಆಗಲ್ಲ. ಅದನ್ನು ಹೋಗಿ ತಿಂತವೆ 10 ರೂಪಾಯಿ ಕೊಟ್ಟು ಕಡಿಮೆ ಅಂದ್ಬಿಟ್ಟು, 10 ರೂಪಾಯಿ ಕೊಟ್ಟು ಕಡಿಮೆ ಅಂದ್ಬಿಟ್ಟು ತಿಂತಾರೆ. ನೀವು ಅದೇ ಪೂರಿನೇ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ನೀವೇ ಮಾಡ್ಕೊಂಡು ತಿನ್ಬೋದು. ಆದರೆ ಅಲ್ಲಿ ಅವನೇನೇನೋ ಹಿಂಗೆಲ್ಲ ಕೆರ್ಕೊಂಡು, ಎಲ್ಲೆಲ್ಲ ಕೆರ್ಕೊಂಡು, ಅದನ್ನು ಯೂಚಿ ಕ್ಯೂಚಿ ಪಾಚಿ ಎಲ್ಲ, ಆ ನೀರು ತೊಳ್ಕೊಳಕ್ಕೂ ನೀರಿರಲ್ಲ ರೋಡಲ್ಲಿ. ಆ ಕೈ ಅದೇ ಕೈ ಹಿಂಗೆ ಎಜುತ್ತಾನೆ ಬಾಟ್ಲಲ್ಲಿ ತಬ್ರಿಲಿ, ತಿರ್ಗಿ ಅದೇ ಕೈ ಅಲ್ಲಿ ಇಕ್ತಾನೆ. ರೋಡಲ್ಲಿ ಅದೇನೋ ಗೋಲ್ಕುಪ್ಪ ಪೂರಿ ಹಾಕ್ತಿರ್ತಾನಲ್ಲ, ಅವನ ಕೈ ತೊಳಕ್ಕೆ ತೊಳ್ಕೊಳಕ್ಕೆಲ್ಲ ನೀರು ಎಲ್ಲಿರ್ತವೆ? ಎಲ್ಲಿರ್ತವೆ ನೀರು? ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಮಧ್ಯಾಹ್ನ ಬರ್ತಾನೆ, ಸಾಯಂಕಾಲ ಮನೆಗೆ ಹೋಯ್ತಾನೆ ಅವನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ, ಎಲ್ಲರೂ ಒಳ್ಳೇದಾಗಲಿ ಸರ್. ಭಟ್ರೆ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಒಳ್ಳೆ ಅಡುಗೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.